ಸಂಪತ್, ಜೀವನ್ ಹಾಗೂ ಶಂಕ್ರಣ್ಣ ಮೂವರನ್ನು ಹೊತ್ತ ಜೀಪು ಪ್ರಣಯ್ ಮನೆಯ ಕಡೆಗೆ ಸಾಗಿತ್ತು. ಎಲ್ಲೆಲ್ಲೂ ಹಸಿರನ್ನೇ ಹಾಸಿ ಹೊದ್ದುಕೊಂಡಿರುವಂತೆ ಕಾಣುತ್ತಿದ್ದ ಪ್ರಕೃತಿಯನ್ನೇ ಬೆರಗುಗಣ್ಣಿನಿಂದ ನೋಡುತ್ತಾ ಬರುತ್ತಿದ್ದ ಸಂಪತ್ಗೆ ಅಲ್ಲಿಯ ವಾತಾವರಣ ಬಹಳವೇ ಇಷ್ಟವಾಗಿತ್ತು. ದಿನ ಬೆಳಿಗ್ಗೆ ಆದರೆ ಆಕಾಶದ ಎತ್ತರಕ್ಕೆ ಕಟ್ಟಿರುವ ಬಿಲ್ಡಿಂಗ್ಸ್, ವಾಹನಗಳ ಧೂಳು, ಫ್ಯಾಕ್ಟರಿಗಳ ಪೊಲ್ಯೂಷನ್, ಕಿರಿಕಿರಿ ಶಬ್ದಗಳನ್ನೇ ಕೇಳಿ ಕೇಳಿ ಅವನಿಗೂ ಸಾಕಾಗಿತ್ತು. ಏನೋ ಒಂದು ರೀತಿ ಫ್ರೆಶ್ ಫೀಲ್ ಆಗುತ್ತಿತ್ತು ಅವನಿಗೆ. ಜೊತೆಗೆ ನೋಡಲು ಮನಮೋಹಕವಾಗಿರುವ ಪ್ರಕೃತಿಯ ಸೌಂದರ್ಯವನ್ನು ಕ್ಯಾಮೆರಾದಲ್ಲಿ ಸೆರೆಹಿಡಿಯುತ್ತಿದ್ದನು. ಸುಮಾರು ಅರ್ಧ ಮುಕ್ಕಾಲು ಗಂಟೆಯ ಪ್ರಯಾಣದ ನಂತರ ಜೀಪು ಬಂದು ಪ್ರಣಯ್ ಮನೆಯ ಎದುರು ನಿಂತುಕೊಂಡಿತು. ಇಬ್ಬರೂ ಜೀಪಿನಿಂದ ಕೆಳಗಿಳಿದು ಲಗೇಜ್ಗಳನ್ನ ಎತ್ತಿಕೊಂಡರು. ತನ್ನ ಎದುರು ಇರುವ ಮನೆಯನ್ನು ನೋಡಿದನು ಸಂಪತ್. ಎಕರೆಗೆ ಒಂದೇ ಮನೆಯನ್ನು ಕಟ್ಟಿಸಿದ್ದಾರೇನೋ ಅನ್ನುವಷ್ಟು ದೊಡ್ಡ ಮನೆ. ನೋಡಲು ಹಳ್ಳಿ ಮನೆಯಂತೆ ಇದ್ದರೂ ಸಹ ಈಗಿನ ಕಾಲಕ್ಕೆ ತಕ್ಕ ಹಾಗೆ ಆಲ್ಟರೇಟ್ ಮಾಡಿಸಿದ್ದರು. ದೊಡ್ಡದಾದ ಕಾಂಪೌಂಡ್ ದಾಟಿ ಇಬ್ಬರೂ ಒಳ ಹೋಗುತ್ತಿದ್ದ ಹಾಗೆ ಮನೆಯ ಸದಸ್ಯರು ಅವರಿಬ್ಬರು ಬರೋದನ್ನೇ ಕಾಯುತ್ತಾ ಬಾಗಿಲಲ್ಲಿ ನಿಂತಿರುವುದು ಕಾಣಿಸಿತು. ಇತ್ತ ಕಡೆ ಜೀವನ್ಗೆ ಎಲ್ಲಿ ಇವರೆಲ್ಲ ಇವನು ಪ್ರಣಯ್ ಅಲ್ಲ ಎಂದು ಕಂಡು ಹಿಡಿದು ಬಿಡುವರೋ ಎನ್ನುವ ಆತಂಕದಲ್ಲಿ ಅವನ ಹಣೆಯಿಂದ ಬೆವರಿಳಿಯುತ್ತಿತ್ತು. ತನ್ನ ಪಕ್ಕ ನಿಂತಿದ್ದ ಸಂಪತ್ ಕಡೆಗೊಮ್ಮೆ ಹಾಗೆ ಮನೆಯ ಬಾಗಿಲಲ್ಲಿ ನಿಂತಿದ್ದ ತನ್ನ ಕುಟುಂಬದ ಕಡೆಗೊಮ್ಮೆ ನೋಡುತ್ತಿದ್ದನು. ಸಂಪತ್ನನ್ನು ನೋಡಿದ ಕೂಡಲೇ ಅವನ ಬಳಿಗೆ ಓಡೋಡಿ ಬಂದ ಸಹನಾ, ಪ್ರಣಯಣ್ಣ ಹೇಗಿದ್ದೀಯಾ? ಎಷ್ಟು ದಿನ ಆಯಿತು ನಿನ್ನ ನೋಡಿ, ನೋಡೋದು ಬಿಡು ಫೋನ್ನಲ್ಲಿ ಮಾತನಾಡಿ 2 ತಿಂಗಳೇ ಆಯಿತು ಗೊತ್ತಾ? ಮುಂಚೆ ಎಲ್ಲ ದಿನಕ್ಕೆ ಒಮ್ಮೆಯಾದರೂ ವಿಡಿಯೋ ಕಾಲ್ ಮಾಡಿ ಮಾತನಾಡುತ್ತಿದ್ದೆ. ಆದರೆ ಇತ್ತೀಚೆಗೆ ಅದೂ ಸಹ ಇಲ್ಲ. ನಾನು ನಿನ್ನ ಎಷ್ಟು ಮಿಸ್ ಮಾಡಿಕೊಂಡೆ ಗೊತ್ತಾ ಎಂದು ಅವನನ್ನು ಅಪ್ಪಿಕೊಂಡು ದೂರಿನ ಧ್ವನಿಯಲ್ಲಿ ಹೇಳಿದಳು ಜೀವನ್ ತಂಗಿ ಸಹನಾ. ಜೀವನ್ ಹಾಗೂ ಸಹನಾ ಇಬ್ಬರೂ ಒಡಹುಟ್ಟಿದವರೇ ಆದರೂ ಅವಳಿಗೆ ಅವನ ಚಿಕ್ಕಪ್ಪನ ಮಗ ಪ್ರಣಯ್ ಎಂದರೆ ತನ್ನ ಸ್ವಂತ ಅಣ್ಣನಿಗಿಂತ ಜಾಸ್ತಿ ಇಷ್ಟ. ಹಾಗಾಗಿಯೇ ಅವನು ಬಂದ ಕೂಡಲೇ ಅವನನ್ನು ಒಳಗೂ ಸಹ ಕರೆಯದೆ ಹೊರಗಡೆಯೇ ನಿಲ್ಲಿಸಿಕೊಂಡು ಮುನಿಸಿನಿಂದ ಹೇಳುತ್ತಿದ್ದಳು. ಆದರೆ ಇತ್ತ ಕಡೆ ಸಂಪತ್ಗೆ ಅವಳು ಹೇಳುತ್ತಿರುವ ಮಾತುಗಳ ಮೇಲೆ ಸ್ವಲ್ಪವೂ ಗಮನವೇ ಇರಲಿಲ್ಲ. ಅವನ ಗಮನವೆಲ್ಲ ಅವಳು ತನ್ನನ್ನು ಏಕಾಏಕಿ ಹಾಗೆ ಓಡಿ ಬಂದು ತಬ್ಬಿಕೊಂಡಿದ್ದರ ಮೇಲೆಯೇ ಇತ್ತು. ಅವನು ಹುಟ್ಟಿ ಬೆಳೆದಿದ್ದೆಲ್ಲ ಸಿಟಿಯಲ್ಲೇ ಆದರೂ ಹುಡುಗಿಯರ ಜೊತೆಗಿನ ಅವನ ಒಡನಾಟ ತೀರಾ ಕಮ್ಮಿ. ಅವನ ಕೊಲೀಗ್ಸ್ಗಳ ಜೊತೆಗೂ ಅಷ್ಟೇ, ಕೆಲಸಕ್ಕೆ ಸಂಬಂಧಪಟ್ಟ ವಿಷಯ ಬಿಟ್ಟು ಎಕ್ಸ್ಟ್ರಾ ಕಾಫಿ ಆಯ್ತಾ ಎಂದು ಸಹ ಕೇಳದೆ ಇರುವಷ್ಟು ಮೂಡಿ ಅವನು.
ಸಹನಾ ಅಪ್ಪುಗೆಯಲ್ಲಿ ಯಾವುದೇ ಕೆಟ್ಟ ಭಾವನೆ ಇಲ್ಲ. ಅಣ್ಣ ಎನ್ನುವ ಪ್ರೀತಿಯಿಂದ ತಬ್ಬಿಕೊಂಡಿದ್ದಾಳೆ ಎಂದು ಸಂಪತ್ಗೆ ಗೊತ್ತಿದ್ದರೂ ಸಹ ಅವನಿಗೆ ಅವಳು ಅಪರಿಚಿತೆಯೇ. ಅವನ ಬಗ್ಗೆ ಜೀವನ್ ಹೇಳಿದ್ದರೂ ಸಹ ಭೇಟಿಯಾಗುತ್ತಿರುವುದು ಇದೇ ಮೊದಲಾಗಿದ್ದರಿಂದ ಅವನಿಗೆ ಒಂದು ರೀತಿ ಹಿಂಸೆ ಹಾಗೂ ಕಿರಿಕಿರಿ ಆಗುತ್ತಿತ್ತು. ನಿಧಾನವಾಗಿ ಅವಳನ್ನು ಹಿಂದೆ ಸರಿಸಿ ಜೀವನ್ ಮುಖ ನೋಡುತ್ತಾನೆ, ಇವರು ಹೇಳಿದ ಪ್ರಶ್ನೆಗಳಿಗೆ ಏನು ಉತ್ತರ ಕೊಡೋದು ಎನ್ನುವ ಹಾಗೆ. ಅದು ಸಹನಾ, ನಾನು ಫೋನ್ ಮಾಡಿದಾಗ ಹೇಳಲಿಲ್ಲವಾ ಅವನು ಔಟ್ ಆಫ್ ಕಂಟ್ರಿ ಹೋಗಿದ್ದಾನೆ ಅಂತ, ಸೊ ಅದಕ್ಕೆ ಫೋನ್ ಕಾಲ್ಗೆ ಸಿಕ್ಕಿಲ್ಲ. ಅದು ಬಿಡು, ಈಗ ನಮ್ಮಿಬ್ಬರಿಗೂ ಜರ್ನಿ ಮಾಡಿ ತುಂಬಾನೇ ಸುಸ್ತಾಗಿದೆ, ನಾವು ಒಳಗೆ ಹೋಗಿ ಮಲಗಿಕೊಳ್ಳುತ್ತೀವಿ ಎಂದು ಸಂಪತ್ ಬದಲು ಜೀವನ್ನೇ ಅವಳಿಗೆ ಉತ್ತರಿಸಿ ಕೈಕಾಲು ತೊಳೆದು ಸಂಪತ್ನನ್ನು ಒಳಗೆ ಕರೆದುಕೊಂಡು ಹೋಗಲು ನೋಡುತ್ತಾನೆ. ಅಷ್ಟರಲ್ಲಿ ಅವನನ್ನು ತಡೆದ ಹೆಂಗಳೆಯರು, ಹೇ ಒಂದು ನಿಮಿಷ ಇಬ್ಬರೂ ಅಲ್ಲೇ ನಿಲ್ಲಿ, ನಾವು ಹೇಳೋಕ್ಕೂ ಮೊದಲು ಒಳಗೆ ಬಂದರೆ ಕಾಲು ಮುರಿಯುತ್ತೀವಿ ಎಂದು ಅವರಿಗೆ ಜೋರು ಮಾಡಿದ ಹಾಗೆ ಹೇಳುತ್ತಾರೆ ಪ್ರಣಯ್ನ ಅಜ್ಜಿ ಜಾನಕಮ್ಮ. ಇಬ್ಬರೂ ಬಾಗಿಲಲ್ಲೇ ನಿಂತ ಬಳಿಕ ಪ್ರಣಯ್ನ ಅಮ್ಮ ವತ್ಸಲಾ, ಜೀವನ್ನ ಅಮ್ಮ ಮಾಲತಿ ಹಾಗೂ ಅವರಿಬ್ಬರ ಅತ್ತೆ ಗಾಯತ್ರಿ ಮೂರೂ ಜನ ಹೆಂಗಸರು ಸೇರಿ ಇಬ್ಬರಿಗೂ ಆರತಿ ಮಾಡುತ್ತಾರೆ. ಇದೆಲ್ಲ ಯಾಕೆ ಎಂದು ಜೀವನ್ ಕೇಳಿದ ಜೀವನ್ಗೆ, 3 ವರ್ಷ ಆದ ಮೇಲೆ ಮನೆಗೆ ಬರ್ತಾ ಇದ್ದೀರಾ, ಸುಮ್ಮನೆ ನಿಂತ್ಕೊಳ್ಳಿ ಎಂದು ಹೇಳಿ ಅವರಿಬ್ಬರಿಗೂ ಆರತಿ ಮಾಡಿ ಮನೆಯೊಳಗೆ ಕರೆದುಕೊಳ್ಳುತ್ತಾರೆ. ಹೌದು, ಪ್ರಣಯ್ ಹಾಗೂ ಜೀವನ್ ಇಬ್ಬರೂ ಸಹ ತಮ್ಮ ಊರಿಗೆ ಬಂದು 3 ವರ್ಷಗಳೇ ಆಗಿತ್ತು. ಅಪ್ಪ, ಚಿಕ್ಕಪ್ಪ, ಮಾವ ಎಲ್ಲರೂ ಎಲ್ಲಿ ಹೋದರು, ಯಾರೂ ಕಾಣಿಸುತ್ತಿಲ್ಲವಲ್ಲ ಕೇಳಿದ ಜೀವನ್. ಅವರೆಲ್ಲ ಹೊಲಕ್ಕೆ ಹೋಗಿದ್ದಾರೆ, ಬರೋದು ಸಂಜೆನೆ ಎಂದವರು ಪ್ರಣಯ್ ಏನೋ ಇದು ಹೀಗೆ ಆಗಿದ್ದೀಯಾ, ಊಟ ತಿಂಡಿ ಸರಿಯಾಗಿ ತಿಂತಾ ಇಲ್ವೇನೋ, ಎಷ್ಟು ಸಣ್ಣ ಆಗಿದ್ದೀಯಾ ನೋಡು ಎಂದು ಸಂಪತ್ನ ಕೆನ್ನೆಯನ್ನು ಸವರಿ ಪ್ರೀತಿಯಿಂದ ಹೇಳುತ್ತಾರೆ ಪ್ರಣಯ್ನ ಅಮ್ಮ ವತ್ಸಲ. ಅವರು ಹಾಗೆ ಹೇಳಿದ್ದನ್ನು ನೋಡಿದ ಸಂಪತ್ಗೆ ಅವರ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಿಸೋಕೆ ಆಗಲಿಲ್ಲ. ಅವರು ತೋರುತ್ತಿರುವ ಪ್ರೀತಿ ತನಗಲ್ಲ ಅವರ ಮಗನಿಗೆ ಎಂದು ಗೊತ್ತಿದ್ದರಿಂದ ಸುಳ್ಳು ಹೇಳೋದಕ್ಕೆ ಬಾಯೇ ಬರುತ್ತಿರಲಿಲ್ಲ ಅವನಿಗೆ. ಅವರಿಗೆ ತಾನೇ ಅವರ ಮಗ ಎಂದು ಹೇಳಿಕೊಂಡು ಬಂದು ತಪ್ಪು ಮಾಡುತ್ತಿದ್ದೀನಿ ಎಂದು ಅನಿಸುತ್ತಿತ್ತು. ಹೌದು ಕಣೋ ಪ್ರಣಯ್, ಯಾಕೆ ಇಷ್ಟು ಸೊರಗಿ ಹೋಗಿದ್ದೀಯಾ ಅವರ ಜೊತೆ ಧ್ವನಿಗೂಡಿಸಿದರು ಜೀವನ್ನ ಅಮ್ಮ ಮಾಲತಿ. ಆಗ ಸಂಪತ್ ತನ್ನ ಭಾವನೆಗಳನ್ನು ಕಂಟ್ರೋಲ್ ಮಾಡಿಕೊಂಡವನು, ಅದು ಕೆಲಸದ ಟೆನ್ಷನ್ನಲ್ಲಿ ಹೀಗೆ ಆಗಿದ್ದೀನಿ ಅಷ್ಟೆ, ಮತ್ತೇನೂ ಇಲ್ಲ. ಈಗ ಇಲ್ಲಿಗೆ ಬಂದಿದ್ದೀನಲ್ಲ, ನಿಮ್ಮಗಳ ಆರೈಕೆಯಿಂದ ಮತ್ತೆ ಮೊದಲಿನ ಹಾಗೆ ಆಗುತ್ತೀನಿ ಬಿಡಿ, ಯಾಕೆ ಯೋಚನೆ ಮಾಡುತ್ತೀರಾ ಎಂದು ಜೀವನ್ ಈಗಾಗಲೇ ಹೇಳಿಕೊಟ್ಟಿರೋದನ್ನ ಹೇಳಿದನು ಸಂಪತ್. ಅವನ ಮಾತು ಕೇಳಿ ಅಲ್ಲಿ ನಿಂತಿದ್ದವರ ಹುಬ್ಬುಗಳು ಗಂಟಾದವು. ಪ್ರಣಯ್, ನಿನ್ನ ಧ್ವನಿಯೇನೋ ಹೀಗಿದೆ, ನೀನು ಮಾತನಾಡೋದನ್ನ ಕೇಳಿದರೆ ಬೇರೆ ಯಾರೋ ವ್ಯಕ್ತಿ ಮಾತನಾಡುತ್ತಿರುವಂತೆ ಅನ್ನಿಸುತ್ತಿದೆಯಲ್ಲ ಎಂದು ಪ್ರಣಯ್ನ ಅತ್ತೆ ಗಾಯತ್ರಿಯವರು ಕೇಳಿದ ಕೂಡಲೇ ಜೀವನ್ಗೆ ಗಾಬರಿಯಾಯಿತು.
ಛೆ, ಮುಖ್ಯವಾಗಿ ಇರೋದನ್ನೇ ಅದ್ಹೇಗೆ ಮರೆತೆ ನಾನು? ವಾಯ್ಸ್ ಚೇಂಜ್ ಆಗಿರೋದು ನನ್ನ ಗಮನಕ್ಕೆ ಬರಲಿಲ್ಲವಲ್ಲ, ಈಗೇನು ಹೇಳೋದು? ಯಾವ ಸುಳ್ಳು ಹೊಳೆಯುತ್ತಲೇ ಇಲ್ಲವಲ್ಲ ಎಂದುಕೊಂಡು ಚಡಪಡಿಸುತ್ತಿದ್ದ ಜೀವನ್. ಆದರೆ ಇದರ ಬಗ್ಗೆ ಈಗಾಗಲೇ ಸಂಪತ್ ಯೋಚನೆ ಮಾಡಿದ್ದರಿಂದ, ಅದೇನೂ ಇಲ್ಲ ಅತ್ತೆ, ಕೆಲಸದ ಕಾರಣ ಇಷ್ಟು ದಿನ ಬೇರೆ ಕಂಟ್ರಿಯಲ್ಲಿ ಇದ್ದೆನಲ್ಲ, ಅಲ್ಲಿಯ ಫುಡ್ ಮತ್ತೆ ನೀರು ನನಗೆ ಅಡ್ಜಸ್ಟ್ ಆಗದೆ ವಾಯ್ಸ್ ಚೇಂಜ್ ಆಗಿದೆ ಅಷ್ಟೇ ಎಂದು ಹೇಳಿದವನ ಮಾತು ಕೇಳಿ ನಿಟ್ಟುಸಿರು ಬಿಟ್ಟಿದ್ದ ಜೀವನ್. ಹೌದಾ, ಸರಿ ಸರಿ, ಮುಖ ತೊಳೆದು ಬನ್ನಿ, ಇಬ್ಬರೂ ಊಟ ಮಾಡುವಿರಂತೆ ಎಂದು ಹೇಳಿದ ಅಜ್ಜಿ ಮಾತಿಗೆ, ನಾವು ಬರ್ತಾನೆ ತಿನ್ಕೊಂಡು ಬಂದೋ, ಊಟ ಬೇಡ, ಸುಸ್ತಾಗಿದೆ, ನಾವಿಬ್ಬರು ಹೋಗಿ ಮಲಗಿಕೊಳ್ಳುತ್ತೀವಿ ಎಂದು ಹೇಳಿದ ಜೀವನ್ ಸಂಪತ್ನನ್ನು ಕರೆದುಕೊಂಡು ತನ್ನ ರೂಮಿನ ಕಡೆ ಹೊರಟನು. ಆದರೆ ಸಂಪತ್ನ ಕಣ್ಣುಗಳು ಮಾತ್ರ ಬಂದಾಗಿನಿಂದ ನೀತುವನ್ನೇ ಹುಡುಕುತ್ತಿದ್ದವು. ಜೀವನ್ ಅಷ್ಟೆಲ್ಲ ಹೇಳಿದರೂ ಸಹ ಸಂಪತ್ಗೆ ಅವಳು ತನ್ನನ್ನು ನೋಡಿ ಹೇಗೆ ರಿಯಾಕ್ಟ್ ಮಾಡುತ್ತಾಳೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದ್ದೇ ಇತ್ತು. ಜೀವನ್ ರೂಮಿಗೆ ಬರುವವರೆಗೂ ಮನೆಯ ಪೂರ್ತಿ ನೋಡುತ್ತಲೇ ಬರುತ್ತಿದ್ದ ಸಂಪತ್, ಆದರೆ ಅವಳು ಎಲ್ಲೂ ಕಾಣದಿದ್ದಾಗ ಸುಮ್ಮನಾದನು. ಜೀವನ್ ಸಂಪತ್ಗೆ ಮಾತ್ರ ಕೇಳಿಸುವ ಹಾಗೆ ಮನೆಯ ಎಲ್ಲ ಜಾಗವನ್ನು ಪರಿಚಯ ಮಾಡಿಕೊಂಡು ಯಾರ್ಯಾರ ರೂಮು ಎಲ್ಲೆಲ್ಲಿ ಇದೆ ಅನ್ನೋದನ್ನೆಲ್ಲ ಹೇಳಿಕೊಂಡು ನಂತರ ತನ್ನ ರೂಮಿಗೆ ಕರೆದುಕೊಂಡು ಬಂದು ಬಾಗಿಲನ್ನು ಭದ್ರಪಡಿಸಿದನು. ಸಂಪತ್, ನಾನು ಹೇಳಿದ್ದೆಲ್ಲ ಅರ್ಥ ಆಗಿದೆ ಅಲ್ವಾ? ಫೋಟೋ ನೋಡಿ ಹೇಳೋದಕ್ಕೂ ನೇರವಾಗಿ ಹೇಳೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಏನಾದರೂ ಅನುಮಾನ ಇದ್ದರೆ ನನ್ನ ಕೇಳಿ ಎಂದ ಜೀವನ್ ಮಾತಿಗೆ ಅರ್ಥವಾಗಿದೆ ಎಂದು ತಲೆಯಾಡಿಸಿದವನನ್ನು ನೋಡಿ ಸ್ವಲ್ಪ ಸಮಾಧಾನಗೊಂಡನು. ಸರಿ ಬನ್ನಿ, ಪ್ರಣಯ್ ರೂಮ್ ತೋರಿಸುತ್ತೀನಿ ಎಂದು ಸಂಪತ್ನನ್ನು ಕರೆದುಕೊಂಡು ಅವನ ರೂಮಿಗೆ ಬಂದನು. ನೋಡಿ, ಇದೇ ಪ್ರಣಯ್ ರೂಮ್ ಎಂದು ಅವನು ಬಳಸುತ್ತಿದ್ದ ವಸ್ತುಗಳನ್ನೆಲ್ಲ ತೋರಿಸಿದನು. ಪ್ರಣಯ್ ರೂಮಿನ ತುಂಬ ಕಣ್ಣಾಡಿಸಿದನು ಸಂಪತ್. ತನ್ನ ರೂಮಿನ ಹಾಗೆ ಟಿವಿ, ಫ್ರಿಡ್ಜ್, ಎಸಿ ಯಾವುದೂ ಇರಲಿಲ್ಲ ಆ ರೂಮಿನಲ್ಲಿ. ಎಸಿ ಬದಲು ಫ್ಯಾನ್ ಇತ್ತು. ಎಲ್ಲ ರೂಮಿನಲ್ಲಿ ಪ್ರತ್ಯೇಕ ಟಿವಿಗಳು ಇರಲಿಲ್ಲ. ಇಡೀ ಮನೆಗೆ ಇದ್ದಿದ್ದು ಒಂದೇ ಟಿವಿ. ಇದರ ಮನೆಯಲ್ಲಿ ಒಂದು ಫ್ರಿಡ್ಜ್ ಆದರೂ ಇದೆಯೋ ಇಲ್ಲವೋ ಎನ್ನುವುದು ಸಂಪತ್ಗೆ ಗೊತ್ತಿರಲಿಲ್ಲ. ಒಂದು ತಿಂಗಳು ಹೇಗಾದರೂ ಅಡ್ಜಸ್ಟ್ ಮಾಡಿಕೊಳ್ಳಲೇಬೇಕು ಎಂದುಕೊಂಡವನು ಅವನಿಗೆ ರೂಮ್ ತೋರಿ ಜೀವನ್ ಹೋದ ಬಳಿಕ ತನ್ನ ಬಟ್ಟೆಗಳನ್ನು ಎತ್ತಿಕೊಂಡು ಸ್ನಾನಕ್ಕೆ ಹೋಗಲು ರೂಮಿನ ತುಂಬ ಬಾತ್ರೂಮ್ಗಾಗಿ ಹುಡುಕಿದನು. ಆದರೆ ಪ್ರಣಯ್ ರೂಮಿನಲ್ಲಿ ಬಾತ್ರೂಮ್ ಇಲ್ಲ. ಓ ಗಾಡ್, ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಕೂಡ ಇಲ್ಲವಲ್ಲ ಎಂದುಕೊಂಡವನು ಕೂಡಲೇ ಜೀವನ್ಗೆ ಫೋನ್ ಮಾಡಿದನು. ಅವನು ಫೋನ್ ಮಾಡುತ್ತಿದ್ದನ್ನು ನೋಡಿ ಅವನ ರೂಮಿಗೆ ಬಂದವನು, ಯಾಕೆ ಸಂಪತ್, ಏನಾಯ್ತು ಕೇಳಿದ. ಜೀವನ್, ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಕೂಡ ಇಲ್ಲವಲ್ಲ, ಹೇಗೆ ಇರೋದು ಇಲ್ಲಿ ಕೇಳಿದ ಅಸಮಾಧಾನದಿಂದ.
ಅದು ಇಡೀ ಮನೆಗೆ ಇರೋದು ಒಂದೇ ಬಾತ್ರೂಮ್ ಹಾಗೂ ಒಂದೇ ಟಾಯ್ಲೆಟ್. ಪ್ಲೀಸ್ ಅಡ್ಜಸ್ಟ್ ಮಾಡಿಕೊಳ್ಳಿ. ಹೊರಗಡೆ ಇದೆ ಬನ್ನಿ ಕರೆದುಕೊಂಡು ಹೋಗುತ್ತೀನಿ ಎಂದು ಕೇಳಿದವನ ಮಾತು ಕೇಳಿ, ಹಾಗಾದ್ರೆ ಟಾಯ್ಲೆಟ್ ಬಾತ್ರೂಮ್ಗೆ ಹೋಗೋಕೆ ಕ್ಯೂನಲ್ಲಿ ನಿಲ್ಲಬೇಕಾ? ಎಲ್ಲರೂ ಒಂದನ್ನೇ ಯೂಸ್ ಮಾಡೋದು ಅಂದ್ರೆ ಹೇಗೆ ಎಂದು ಮುಖ ಕಿವುಚುತ್ತಾ ಹೇಳಿದನು ಸಂಪತ್. ನಮ್ಮ ಒಬ್ಬರ ಮನೆಯಲ್ಲಿ ಅಲ್ಲ, ಇಡೀ ಊರಿನ ಜನಗಳ ಮನೆಯಲ್ಲಿ ಹೀಗೆ ಇರೋದು. ಒಂದು ಮನೆಗೆ ಒಂದೇ ಎಂದು ಹೇಳಿ ಅವನನ್ನು ಮನೆಯ ಹೊರಗಡೆ ಕರೆದುಕೊಂಡು ಬಂದು ಬಾತ್ರೂಮನ್ನು ತೋರಿಸಿದ. ಒಂದು ಹಂಡೆ ಒಲೆ, ಒಂದು ಚಿಕ್ಕ ತೊಟ್ಟಿ, ಒಂದು ಬಕೆಟ್ ಹಾಗೂ ಒಂದು ಚೊಂಬು ಇದ್ದಿದ್ದನ್ನು ನೋಡಿ ಸುಸ್ತಾದನು ಸಂಪತ್. ಪಾಪ ಹುಡುಗ ಶವರ್ ಹಾಗೂ ಬಾತ್ ಟಬ್ ಎಕ್ಸ್ಪೆಕ್ಟ್ ಮಾಡುತ್ತಿದ್ದ ಅನ್ನಿಸುತ್ತೆ. ಜೀವನ್, ಸ್ನಾನ ಮಾಡೋಕೆ ಇದನ್ನ ಬಿಟ್ಟು ಬೇರೆ ಆಪ್ಷನ್ ಇಲ್ವಾ ಎಂದು ಕೇಳಿದವನ ರೀತಿಯಲ್ಲಿಯೇ ಹೇಳಬಹುದಿತ್ತು ಅವನಿಗೆ ಇಲ್ಲಿ ಸ್ನಾನ ಮಾಡಲು ಇಷ್ಟ ಇಲ್ಲ ಎನ್ನುವುದು. ಒಂದು ದಾರಿ ಇದೆ ಸಂಪತ್ ಎಂದು ಹೇಳಿದ ಜೀವನ್ ಮಾತಿಗೆ ಖುಷಿಯಾದವನು ಏನು ಎಂದು ಉತ್ಸಾಹದಲ್ಲಿ ಕೇಳಿದ.